ಸನ್ಮಾನ ಮಾಡುತ್ತಿರುವುದು ನನಗೆ ಸನ್ಮಾನ ಮಾಡಿದಷ್ಟು ಸಂತೋಷವಾಗುತ್ತಿದೆ.
ಈ ಜಗವೇ ಒಂದು ನಾಟಕ ಮಂದಿರ. ಇಲ್ಲಿ ನಾವು ನೀವುಗಳು ಪಾತ್ರಧಾರಿಗಳು. ಈ ಜಗವೇ ಒಂದು ನಾಟಕ ಮಂದಿರ, ಇಲ್ಲಿ ನಾವು ನೀವುಗಳೇ ಪಾತ್ರಧಾರಿಗಳು. ನಮ್ಮೊಳಗೊಬ್ಬ ಆಡಿಸುವ ಸೂತ್ರಧಾರನಿದ್ದಾನೆ, ನಮ್ಮೊಳಗೊಬ್ಬ ಆಡಿಸುವ ಸೂತ್ರಧಾರನಿದ್ದಾನೆ. ಅವನು ಆಡಿಸಿದಂತೆ ಆಡುವ ಪಾತ್ರಧಾರಿಗಳು ನಾವು ನೀವುಗಳಷ್ಟೇ. ಈ ಅಂತಿಮ ಸತ್ಯವನ್ನು ತಿಳಿದುಕೊಂಡು ಆ ಸೂತ್ರಧಾರನ ಪಾದಾರವಿಂದಗಳಿಗೆ ನಮನಗಳನ್ನು ಮಾಡುತ್ತಾ, ಜ್ಞಾನದ ಅಧಿದೇವತೆಯಾದ ಸರಸ್ವತಿಯ ಪಾದ ಚರಣ ಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರು ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿರುವ ಕಲಾ ರಸಿಕ ಪ್ರೇಕ್ಷಕ ಬಂಧುಗಳಿಗೆ ನನ್ನ ವಂದನೆಗಳು ಹಾಗೂ ಅಭಿವಂದನೆಗಳು. ರಾಜ್ಯ ಮಟ್ಟದ ಹಾಡುಗಾರಿಕೆ ಸ್ಪರ್ಧೆಯಲ್ಲಿ ಇಡೀ ರಾಜ್ಯಕ್ಕೆ ಪ್ರಥಮ ಪ್ರಶಸ್ತಿಯನ್ನು ತಂದಿರುವ ಈ ಊರಿನ ಯುವ ಗಾಯಕ ರಾಜೇಂದ್ರ ಅವರಿಗೆ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಈ ಕ್ಷೇತ್ರದಲ್ಲಿ ಇನ್ನೂ ಉನ್ನತ ಸಾಧನೆಯನ್ನು ಮಾಡಲಿ, ಕನ್ನಡ ನಾಡು ನುಡಿಗೆ ಕೀರ್ತಿಯ ಪತಾಕೆಯನ್ನು ತರಲಿ ಎಂದು ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸುತ್ತಿದ್ದೇನೆ. ಈಗ ಈ ಸಮಾರಂಭವನ್ನು ಕುರಿತು ರಾಜೇಂದ್ರ ಒಂದು ಎರಡು ಮಾತಾಡಬೇಕು.
ಪ್ರೇಕ್ಷಕ ಮಹಾಪ್ರಭುಗಳೇ, ಹವ್ಯಾಸಿಯಾಗಿ ಶಾಲಾ ಕಾಲೇಜುಗಳಲ್ಲಿ ಆಡುತ್ತಾ ಒಂದು ಒಪ್ಪತ್ತಿನ ಊಟಕ್ಕೂ ಪರದಾಡುತ್ತಿದ್ದ ನನಗೆ ಎಲ್ಲ ರೀತಿಯಿಂದಲೂ ಸ್ಫೂರ್ತಿ ಸಹಕಾರ ನೀಡಿ ನಾನು ಈ ಸ್ಥಾನಕ್ಕೆ ಬರಲು ಕಾರಣೀಭೂತರಾದಂಥ ನನ್ನ ಆತ್ಮೀಯ ಸ್ನೇಹಿತ ಸುಮಂತ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿದ್ದರೆ ಸಾಕು, ನಮ್ಮ ಗಣ್ಯರ ಆಸೆಯಂತೆ ನಾನು ಸಹ ದೇಶ ವಿದೇಶಗಳಲ್ಲಿ ನಮ್ಮ ಕನ್ನಡತನವನ್ನು ಎತ್ತಿಡಿಯಲು ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಆತ್ಮೀಯ ಸ್ನೇಹಿತರ ಮನದಾಸೆ ನೆರವೇರಲೆಂದು ಆ ಅಹೋಬಲ ನರಸಿಂಹಸ್ವಾಮಿಯನ್ನು ಬೇಡಿಕೊಳ್ಳುತ್ತೇನೆ. ಈ ಸಮಾರಂಭದ ಸವಿ ನೆನಪಿಗಾಗಿ ಅವರ ಕಂಠಸಿರಿಯಿಂದ ಎಂದೂ ಮರೆಯದಂತಹ ಒಂದು ಹಾಡು ಹಾಡಬೇಕೆಂದು ವಿನಂತಿಸುತ್ತೇನೆ.